Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಒಳ್ಳೆ ರೆಸಿಪಿನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಏನಂತಂದರೆ ಹಾಲು ಚಪಾತಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಲು ಚಪಾತಿ ಎಲ್ಲರೂ ಮಾಡಿ ತಿನ್ನಿ, ತುಂಬಾ ಟೇಸ್ಟ್ ಆಗಿರುತ್ತೆ. ನಾನು ಮಾಡಿ ತೋರಿಸ್ತಾ ಇದ್ದೀನಿ ಹಾಲು ಚಪಾತಿನ. ಅದಕ್ಕೆ ಮುಂಚೆ ತಾವೆಲ್ಲರೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ನಮ್ಮ ಚಾನಲನ್ನು ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರೀಲೇ ಬಿಡಿ ಫ್ರೆಂಡ್ಸ್. ಬನ್ನಿ ಈಗ ಹಾಲು ಚಪಾತಿ ಮಾಡೋದನ್ನು ನಾವು ನೋಡೋಣ. ಬನ್ನಿ ಕಿಚನ್ಗೆ ಹೋಗೋಣ. ಮೊದಲು ನಾವು ಆಲೂಗಡ್ಡೆ ಪಲ್ಯನ ಮಾಡ್ಕೊಳ್ಳೋಕ್ಕೆ ಆಲೂಗಡ್ಡೆನ ಬೇಯಿಸ್ಕೊಳ್ಳೋಣ. ಒಂದು ಎಂಟು ನಿಮಿಷ ಬೇಯಲಿ. ಈಗ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಹಿಟ್ಟಿಗೆ. ನೀರು ಹಾಕಿ ಕಲಿಸ್ಕೊಳ್ಳೋಣ ಗಟ್ಟಿಯಾಗಿ. ಚಪಾತಿ ಹದಕ್ಕೆ ಕಲಿಸ್ಕೋಬೇಕು. ಈಗ ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ಅನಂತರ ಇದನ್ನು ಒಂದು ಬೌಲ್ನೊಳಕ್ಕಿಟ್ಟು ಸ್ವಲ್ಪ ಹೊತ್ತು ನೆನಿಲಿ ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಈಗ ಒಂದು ನಾಲ್ಕು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಕಲಸೋಣ ಕೈಯಿಂದ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಆಯಿಲನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಆಯಿಲ್ ಮಿಕ್ಸ್ ಆದಮೇಲೆ ಈ ರೀತಿ ಕನ್ಸಿಸ್ಟೆಂಟು ಇರಬೇಕು. ನೋಡಿ, ಈ ರೀತಿ ಇರಬೇಕು, ಮೊಸರಷ್ಟು ಗಟ್ಟಿಯಾಗಿ. ಈಗ ಇದನ್ನು ಒಂದು ಕಡೆ ಇಟ್ಕೊ. ಈಗ ಆಲೂಗಡ್ಡೆ ಬೆಂದಿದೆ. ಇದನ್ನು ಸ್ಟವನ್ನು ಆಫ್ ಮಾಡಿ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ. ಈಗ ಚೆನ್ನಾಗಿ ಬೇಯಿಸ್ಕೊಂಡಂತಹ ಆಲೂಗಡ್ಡೆನ ನೋಡಿ ಈ ಕಲ್ಲಿಂದ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಆಲೂಗಡ್ಡೆನ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಪುಟಾಣಿ ಕಲ್ಲಿಲ್ಲ ಅಂತಂದರೂ ಮಸಿಯೋ ಕಡ್ಡಿ ಇರುತ್ತೆ ನೋಡಿ, ಅದರಲ್ಲಿ ಬೇಕಾದರೂ ಕೂಡ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಕೈಯಲ್ಲಿ ಬೇಕಾದರೂ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕೈಯಲ್ಲಿ ಹೆಂಗಂದರೆ ಚೆನ್ನಾಗಿ ಮ್ಯಾಶ್ ಆಗಿರಬೇಕು, ಆ ರೀತಿ ಮ್ಯಾಶ್ ಮಾಡ್ಕೋಬೇಕು. ಈಗ ನಾವು ಆಲೂಗಡ್ಡೆ ಪಲ್ಯ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕೋಣ.
ಸಣ್ಣಕ್ಕೆ ಹಚ್ಚಿಕೊಂಡಿರುವಂತಹ ಈರುಳ್ಳಿ ಒಂದು ಎರಡನ್ನ ಹಾಕ್ತಾ ಇದ್ದೀನಿ. ಫ್ರೈ ಆಗಲಿ. ಈಗ ನಾವು ಅರ್ಶಿನ ಪುಡಿ ಒಂದು ಸ್ವಲ್ಪ, ಖಾರದ ಪುಡಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು, ಜೀರಿಗೆ ಪುಡಿ ಒಂದು ಕಾಲು ಸ್ಪೂನು. ಇವೆಲ್ಲ ಫ್ರೈ ಆಯಿತು. ಈಗ ನಾವು ಮ್ಯಾಶ್ ಮಾಡಿಕೊಂಡಂತಹ ಆಲೂಗಡ್ಡೆನ ಸೇರಿಸೋಣ. ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಆಲೂಗಡ್ಡೆಗೆ ಉಪ್ಪು ಹಾಕಿರಲ್ಲ ನಾವು, ಅದರಿಂದ ಉಪ್ಪನ್ನು ಸೇರಿಸೋಣ. ಪಲ್ಯ ರೆಡಿ ಆಯಿತು ನೋಡಿ. ಒಂದು ಬೌಲ್ಗೆ ಹಾಕಿದ್ದೀನಿ ಪಲ್ಯ. ಈ ರೀತಿ ಇರಬೇಕು. ಮ್ಯಾಶ್ ಚಪಾತಿಗೆ ಹಿಟ್ಟನ್ನು ಲಟ್ಟಿಸ್ಕೊಳ್ಳೋಣ. ಮೊದಲು ಚಪಾತಿ ಥರ ಲಟ್ಟಿಸ್ಕೋಬೇಕು. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಮತ್ತೊಂದು ಲೇಯರನ್ನು ಆ ಥರ ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಈ ರೀತಿ ಮತ್ತೊಂದು ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಕಲಸಿರೋದು ತುಪ್ಪ ಮತ್ತು ಎಣ್ಣೆಯಿಂದ ಕಲಸಿರುವಂತಹ ಪೇಸ್ಟನ್ನು ನಾವು ಇದಕ್ಕೆ ಅಂಟಿಸೋಣ ಒಂದು ಲೇಯರಿಗೆ. ಈಗ ಮೊದಲು ಲಟ್ಟಿಸ್ಕೊಂಡಂಥ ಚಪಾತಿನ ಅದರ ಮೇಲೆ ಇಡೋಣ. ಈಗ ಇದನ್ನು ನಾವು ಎರಡೂ ಸೇರಿಸಿ ಈ ರೀತಿ ಲೇಯರನ್ನು ಮಾಡ್ಕೊಳ್ಳೋಣ. ಒಂದು ನಾಲ್ಕು ಈ ರೀತಿ ಕಟ್ ಮಾಡ್ಕೊಳ್ಳೋಣ, ನಾಲ್ಕು ಹೋಲ್ಗಳಾಗಿ. ಈಗ ಒಂದೊಂದನ್ನು ಈ ರೀತಿ ಮಾಡ್ಕೊಳ್ಳೋಣ, ಒಂದು ಕಡೆ ಇಟ್ಕೊಳ್ಳೋಣ ಈ ರೀತಿ ಮಾಡಿಕೊಂಡು. ಈಗ ಒಂದು ತೆಗೆದುಕೊಂಡು ಲಟ್ಟಿಸ್ಕೊಳ್ಳೋಣ ಮತ್ತೆ ಚಪಾತಿ ರೀತಿ ಹಗ್ಲಕ್ಕೆ. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಮತ್ತೊಂದನ್ನು ತೆಗೆದುಕೊಂಡು ಮತ್ತೆ ಲಟ್ಟಿಸ್ಕೊಳ್ಳೋಣ. ಈಗ ಇದರ ಮೇಲೆ ಆಲೂಗಡ್ಡೆ ಪಲ್ಯನ ನಾವು ಈ ರೀತಿ ಸವರ್ಕೊಳ್ಳೋಣ.
ಆಲೂಗಡ್ಡೆ ಪಲ್ಯ ಸ್ವಲ್ಪ ತೇವಾಂಶ ಇದ್ದರೆ ಒಳ್ಳೆ ಚೆನ್ನಾಗಿರುತ್ತೆ. ಅದಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಆಲೂಗಡ್ಡೆನ. ಈಗ ನೋಡಿ, ಮೊದಲು ಮಾಡಿದಂತಹ ಚಪಾತಿನ ಅದರ ಮೇಲೆ ಇಡೋಣ. ಎರಡು ಒಂದೇ ಅಗಲ ಇರಬೇಕಾಗತ್ತೆ ಚಪಾತಿ. ಈಗ ಇದನ್ನು ನಾವು ಲಟ್ಟಣಿಗೆಯಿಂದ ಸ್ವಲ್ಪ ನಿಧಾನಕ್ಕೆ ಈ ರೀತಿ ಲಟ್ಟಿಸ್ಕೊಳ್ಳೋಣ. ಇದನ್ನು ಒಂದು ಈಗ ಒಲೆ ಮೇಲೆ ಒಂದು ಪಾನನ್ನು ಇಟ್ಕೊಂಡು ಅದಕ್ಕೆ ಆಯಿಲನ್ನು ಸವರೋಣ. ಅದರ ಮೇಲೆ ನಾವು ಲಟ್ಟಿಸ್ಕೊಂಡವಂತಹ ಹಾಲು ಚಪಾತಿನ ಅದರ ಮೇಲೆ ಹಾಕೋಣ. ಈಗ ಮತ್ತೊಂದು ಕಡೆ ತಿರುಗಿಸೋಣ. ತಿರುಗಿಸ್ಬಿಟ್ಟು ಆಯಿಲನ್ನು ಹಚ್ಚೋಣ. ಮತ್ತೊಂದು ಕಡೆ ಕೂಡ ಆಯಿಲನ್ನು ನಾವು ಸ್ಪ್ರೆಡ್ ಮಾಡೋಣ. ಈಗ ಇದನ್ನು ಆ ಕಡೆ ಈ ಕಡೆ ತಿರುಗಿಸುತ್ತಾ ಚೆನ್ನಾಗಿ ರೋಸ್ಟ್ ಮಾಡೋಣ. ಹಾಲು ಚಪಾತಿ ರೆಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಾಲು ಚಪಾತಿ. ಈ ರೀತಿ ಎಲ್ಲನೂ ಮಾಡ್ಕೊಳ್ಳೋಣ. ಈಗ ಮತ್ತೆ ಒಂದು ಸ್ವಲ್ಪ ಆಯಿಲನ್ನು ಸವರೋಣ. ಇನ್ನೊಂದು ಹಾಕೋಣ. ಇದಕ್ಕೂ ಕೂಡ ಆಯಿಲನ್ನು ಸವರೋಣ, ಆ ಕಡೆ ಈ ಕಡೆ ಎರಡು ಕಡೆನೂ. ತುಂಬ ತುಂಬಾ ಟೇಸ್ಟ್ ಆಗಿರುತ್ತೆ, ನೀವು ಮಾಡಿ ನೋಡಿ. ಹಾಲು ಚಪಾತಿ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನಿ ನೀವು ಕೂಡ. ತುಂಬಾ ರುಚಿ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಲೇಯರ್ ಥರನೇ ಇರುತ್ತೆ ಹಾಲು ಚಪಾತಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಲೇಯರ್ ಥರನೇ ಇರುತ್ತೆ, ತಿನ್ನುವಾಗ ಎಷ್ಟು ನೀಟಾಗಿ ಬರುತ್ತೆ ತಿನ್ನಕ್ಕೆ.
ಆಯಿತು, ಮತ್ತೊಂದು ಚಪಾತಿನೂ ಈ ರೀತಿ ಎಲ್ಲ ಚಪಾತಿನೂ ನಾವು ಹಾಲು ಚಪಾತಿನ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ನೋಡಿ. ಈ ರೀತಿ ಹಾಲು ಚಪಾತಿ ಮಾಡಿಕೊಂಡು ಎಲ್ಲರೂ ಮನೆಯಲ್ಲಿ ಸವೀರಿ, ತುಂಬ ತುಂಬಾನೇ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್.